ಜಾನಪದ ಕಲೆಯನ್ನು ತೋರಿಸ್ತಾ ಇದ್ದೀನಿ.
ಏನಪ್ಪ, ನಾನು ನಾನಿದ್ದಿಲ್ಲ ನಾನು ಊರಾಗ.
ನೀನು ಯಾವರು ನೋಡಿಲ್ಲ.
ಅರೆ ನಂದು ಊರು ನೋಡಿಲ್ಲ, ನಂದು ಊರು ಇದು ಆಡ್ರ ಬಾಡ್ರ.
ಹೈದರಾಬಾದ್ ಅಡ್ರ
ಅರೆ ನಂದು ಕೆಲಸ ದೊಡ್ಡ ಕೆಲಸ ಐತೆ.
ಮಿನಿಸ್ಟರ್, ಎಂ ಪಿ, ಡಿ ಸಿ, ಮುಖ್ಯಮಂತ್ರಿ.
ಅರೆ M P, minister, M L ಎಲ್ಲ ನಾನು ಹೆಂಗಂಗ್ ಹೇಳ್ದೆ ಹಂಗಂಗ್ ಮಾಡ್ಬೇಕು ಕೆಲಸ ಅವರು.
ಅಬ್ಬಾ
ಅವ್ರಿಗಿಂತ ದೊಡ್ಡ ಕೆಲಸ ಇದೆ ನಿಂದು.
ಅವ್ರಿಗಂತ ದೊಡ್ಡ ಕೆಲಸ ಅದು. ನಾನು ಹೆಂಗಂಗ್ ಹೇಳ್ದೆ ಹಂಗಂಗ್ ಕೆಲಸ ಮಾಡ್ಬೇಕು ಅವರು.
ದೊಡ್ಡ ಕೆಲಸ ಅಂದ್ರೆ ಎಂತದಪ್ಪ ಅದು?
ಅರೇ ಅರೇ ಪರವಾಗಿಲ್ಲ. ಅರೆ ಏನ್ ಕೆಲಸ ಮಾಡ್ತೀನಿ ಏನಂತ ಕೇಳ್ತೀವಲ್ಲಪ್ಪ.
ಅಲ್ಲ ಮೇಲೆ ಅಡ್ಡಾಡ್ತಾವಲ್ಲ, ನಾನು ಏನೋ ಒಂದು ಇಪ್ಪತ್ತಾರು ಅಲ್ಲಿ ಅಲ್ಲಿ ಹೂವು ಇವಾಗ ಅಲ್ಲಿ ಏದಾವ ಅಲ್ಲಿ ಹೂವು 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 ಹೂವು
ಇರ್ಬೇನು ಹೂವನ್ನು ಕಟ್ಟಿ ಹಾಕ್ಬೇಕು. ಅಲ್ಲೇನೋ ಮೇವು ಹಾಕಿಯ, ನೀರಿಟ್ಟಿಯ.
ಏ ಮೇವಲ್ಲಪ್ಪ ಅವು. ಮತ್ತೆ ಇದು ಅವರು ಇದು ಯಾರು ಹೋಯ್ತಾರ ಅಂತೇಳಿ ಅಲ್ಲಿ ಕಟ್ಟಿ ಬಂದಿನಿ.
ಅರೇ ಸಂಗೀತದ ಬೆಲೆ ನಿನಗೆ ಗೊತ್ತಿಲ್ಲ.
ಸಂಗೀತ ನಾನು ಮಾಡಂಗಿಲ್ಲ.
ಅರೇ ಮುಖ್ಯಮಂತ್ರಿ ಏನಾಗ್ಬೇಕು?
ಅರೆ ಮುಖ್ಯಮಂತ್ರಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸದ್ಯ ನಮ್ಮ ಮಾವ,
ಹಾ ಹಾ ಅಬ್ಬಾ.
ಬಾಬಾ ಬಾಬಾ
ಬಾಬಾ ಬಾಬಾ
ಅರೆ ಮೋದಿ,
ಮೋದಿ ನಮ್ಮ ತಾತ,
ಮೋದಿ ನಿಮ್ಮ ತಾತ.
ಇಲ್ಲಮ್ಮ ಬಳ್ಳಾರಿ ಶ್ರೀರಾಮುಲು
ಇಷ್ಟು ಬಹಳ ಅದೇ
ಶ್ರೀರಾಮ ನಮ್ಮ ಅಣ್ಣ ಸದ್ಯ.
ಜನಾರ್ದನ ರೆಡ್ಡಿ ಅವರ ನಿಮ್ಮ ಅಣ್ಣತಮ್ಮರೇ, ಮುಳ್ಳೂರು ಮುಳ್ಳೂರವರು.
ಏ ನಮ್ಮ ಅಣ್ಣ ತಮ್ಮರ ಎಲ್ಲ ಎಲ್ಲ ನಮ್ಮ ಅಣ್ಣ ತಮ್ಮರ ಆತರ.
ಅರೆ ರಾಹುಲ್ ಗಾಂಧಿ.
ರಾಹುಲ್ ಗಾಂಧಿ ಮಾವ,
ಹಾ
ಛೇ ಮೂರ್ಖ.
ಏನಪ್ಪ ನಿಮ್ಮತ್ತೆ?
ನಮ್ಮ ಅತ್ತೆ ಸೋದರತ್ತೆ
ಒಬ್ಬ ಒಬ್ಬ ಪರವಾಗಿಲ್ಲ ಹಾಗಾದ್ರೆ. ಅರೇ ಮಗಳು ಬಂದಾಳಪ್ಪ.
ಮಗಳು.
ಹಾ
ನಮ್ಮ ನಾಗರತ್ನ ಬಂದಳ.
ಹೌದಾ?
ಡ್ಯಾನ್ಸ್.
ಅದೆಂತ ಡ್ಯಾನ್ಸ್ ನಾನು ಇವಾಗ ನೋಡ್ತೀನಿ.
ಹಾ
ಆ ಹೃದಯವೇ ಹೃದಯವೇ ಒಂದಾಗಿ ಪ್ರೀತಿಯ ಬೆಸುಗೆ ಬಿಗಿಯಾಗಿ, ಹೃದಯವೇ ಹೃದಯವೇ ಒಂದಾಗಿ ಪ್ರೀತಿಯ ಬೆಸುಗೆ ಬಿಗಿಯಾಗಿ.
ಓ ಪ್ರಿಯತಮ ಬಾ ಪ್ರಿಯತಮ ಬಾ ಪ್ರಿಯತಮ, ಹೃದಯವೇ ಹೃದಯವೇ ಒಂದಾಗಿ
ಪ್ರೀತಿಯ ಬೆಸುಗೆ ಬಿಗಿಯಾಗಿ.
ಸಾಹೇಬು, ಏನಾಯ್ತು ಸಾಹೇಬು?
ಅರೆ ಸಿರ ಪಕಡ್ರಿ, ಸಿರ ಪಕಡ್ರಿ, ಏ ಸಿರ ಪಕಡ್ರಿ, ಸಿರ ಪಕಡ್ರಿ.
ಅರೆ ಸಿರಪ ಕಡ್ರಿ, ಏನಾಯ್ತು ನಿಮಗೆ? ಅರೆ ಇಷ್ಟೊತ್ತು ಬೇಸಿದ್ದಲ್ಲ.
ಅರೆ ಏನಾಯ್ತಪ್ಪ ಸಾಹೇಬಣ್ಣ?
ಅರೆ ನೋಡಿದಪ್ಪ, ನೋಡಿಲ್ಲ
ಇಂಥ ಡ್ಯಾನ್ಸ್ ಎಲ್ಲಿ ನೋಡಿಲ್ಲಪ್ಪ. ಅರೇ ನಾನೆಲ್ಲ ನೋಡಿನಿ, ಬೊಂಬಾಯಿ, ಡಿಲ್ಲಿ, ಕಲ್ಕತ್ತು, ಇಂಥ ಡ್ಯಾನ್ಸ್ ನೋಡಿಲ್ಲ.
ನೋಡಿಲ್ಲ.
ಅದು ಎಲ್ಲಿ ಹಾಳು ಬಿಡಕ್ ಬಿದ್ದಿದ್ದೇನೆ ಆಯ್ತಾ?
ಒಂದೊಂದು ಒಂದೊಂದು ಸ್ಟೆಪ್ ಕಾಲ್ ಹಿಂಗ, ಒಂದೊಂದು ಸ್ಟೆಪ್ ಕೈ ಹಿಂಗ, ಅಂತ ಡ್ಯಾನ್ಸ್ ಎಲ್ಲಿ ನೋಡಿಲ್ಲಪ್ಪ.
ಅಬ್ಬಬ್ಬ ಅಬ್ಬ ಅಬ್ಬ ಅಬ್ಬ. ಅರೆ ಆಯ್ಮ ನಿನಗೆ ಮಗಳಾಗ್ಬೇಕಲ್ಲ?
ನಿನಗೆ ಮಗಳಾಗಬೇಕು, ನಿನಗೆ
ಹಾ ಹಾ.
ಅರೆ ಮಗಳಾಗ್ಬೇಕಪ್ಪ.
ಮಗಳಾಗಬೇಕು, ನಿಮ್ಗೆ ಎಲ್ಲರೂ ಒಬ್ಬ ಕುಟ್ಟಾಳ.
ಛೀ ಮೂರ್ಖ, ತಮ್ಮನ ಮಗಳಾದ್ರೆ ಅಣ್ಣನ ಮಗಳು, ಅಣ್ಣನ
ಅಣ್ಣನ ಮಗಳಾದ್ರೆ ತಮ್ಮನ ಮಗಳಾಗ್ಬೇಕು.
ಮತ್ತೆ ಹಂಗೆ ಹೇಳ್ಬೇಕು, ನಮ್ಮ ಅಣ್ಣನ ಮಗಳು ತಮ್ಮನ ಮಗಳು ಅಂತ ಹೇಳಿ.
ಮಗಳಾದ್ರೆ ತಮ್ಮನ ಮಗಳು.
ನಾನು ಈ ಮಗಳು, ನಾನು ಈ ಮಗಳು ಅಂದ್ರೆ ಎಲ್ಲರೂ ಒಬ್ಬ ಕುಟ್ಟಾಳ ಅನ್ಕಣಿ ಮಗಳು.
ಅರೆ ಮಗಳಾಗ್ಬೇಕ ಆಯ್ಮ? ಹಾ ಹಾ
ಏ ನಿಮ್ಗೆ ಹೊಡ್ತೀನಪ್ಪ ನಿಮ್ಗೆ
ಅರೆ ನಮಗೇನು ಕೊಡ್ತೇವೆ? ಕೊಡೋ ಮಕ್ಕಿದ್ದಂಗೆ ಐತಿ ನಿಂದು. ಊರಾಗ ಕೊಟ್ಟು ಊರ ಹಿಂದೆ ಹೋಗಿ ಅಲ್ಕತ್ತ ಇರೋ ಮಕ್ಕಿದ್ದಂಗೆ ಐತಿ ನಿಂದು.
ನಾ ಕೊಡ್. ನಮ್ಮೂರ ಐತಪ್ಪ, ದೊಡ್ಡ ಊರು ಐತೆ, ಒಂದ್ ಎರಡು ಎಕರೆ ಬೇಸ್ ಐತಿ, ಸುತ್ತ ಕಂಪೌಂಡ್ ಐತಿ, ಎಲ್ಲ ಐತಿ.
ಹಾ.
ಎರಡು ಎಕರೆ ನಿಮ್ಮ ಹೆಸ್ರ ಮೇಲೆ.
ಓಹೋ, ಹೊಲ ಕೊಡ್ತಾ ಇದೆಯಾ?
ಹಾ ಹೊಲ ನೀವು ನಿಮ್ ನೀವು ಎಷ್ಟು ಜನ ಹೋದ್ರು ಕೂಡ ಅದ್ರಾಗ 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 ಇಟ್ಕೋಬಹುದು.
ಎಲ್ಲೈತಪ್ಪ? ಗಡಗಡ ದೋಸೆ ಮಣ್ಣಾಕಿ ಕತ್ತವು.
ಏ ಕಂಪೌಂಡ್ ಐತೆ ಅದಕ್ಕ ಎರಡು ಎಕರೆಪ್ಪ, ಸ್ವಂತ ನಿಮ್ಮ ಹೆಸರು ಬರೆದು ಕೊಡ್ತೀನಿ.
ಹಾ ಹಾ. ಅರೆ ಇನ್ನೊಂದು ಡ್ಯಾನ್ಸ್ ಮಾಡ್ತಾನೆ ಸರ್. ಬಾ.
ನಗುವೇ ಮಾತಾಗಿ ಮಾತೇ ಮುತ್ತಾಗಿ ಆ ಮುತ್ತು ಹೆಣ್ಣಾಗಿ ಹೂವಾಗಿ ಹೂವೇ ಹಣ್ಣಾಗಿ
ನನ್ನ ಕಣ್ಣ ತುಂಬಿದೆ.
ಆರಾಮು
ಬೇಲೂರಿನಲ್ಲೂ ನನ್ನೇ ಮಾತವು ಎಂದು ಕಣ್ಣ ತುಂಬಿವೆ. ನಗು ನಗುತ್ತಾ ನೀ ಬರುವೆ, ನಗುವಿನಲೇ ನನ್ನ ಸೆಳೆವೆ.
ಒಂದೇ.
ನಗು ನಗುತ್ತಾ ನೀ ಬರುವೆ, ನಗುವಿನಲೇ ನನ್ನ ಸೆಳೆವೆ.